ಈ ಚಾನೆಲ್ ಹೆಸರು ರೂಪಾ ದೇವರಾಜ್ ಅಂತ ಹೇಳ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಇದನ್ನು <coughs> ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತುಂಬ ಸತ್ಯವಾದ ದೇವರು ಬಳೆ ಬಿಚ್ಚಾಲಮ್ಮ. ಹಾಗೆ ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ, ಹಾಗೆ ಆಂಜನೇಯ ಸ್ವಾಮಿ ಪಾದುಕೆ, ತುಂಬ ಒಳ್ಳೆ ಸ್ಥಳಗಳು. ಸೊ ಯಾರು ಮಿಸ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ.
ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಏನಕ್ಕೆ ರೆಡಿ ಆಗ್ತಾ ಇದ್ದೀನಿ ಏನಪ್ಪಾ ಅಂತ ಅನ್ಕೊಂಡ್ರ, ನಾನು ಮಂತ್ರಾಲಯದಲ್ಲಿ ಇದ್ದೀನಿ. ಸೊ ಇವಾಗ ರಾಯರ ದರ್ಶನ ಮಾಡ್ಕೊಂಡು ಬರ್ಬೇಕು. ಹಾಗಾಗಿ ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ, ಫುಲ್ಲು ಚಳಿ ಅಂದ್ರೆ ಚಳಿ ಇತ್ತು. ಆ ಚಳಿಯಲ್ಲಿ ಬಿಸಿ ಬಿಸಿ ನೀರ್ ಬರ್ತಾ ಇತ್ತು. ಸ್ನಾನ ಮುಗಿಸ್ಕೊಂಡು ಬಂದು ಒಂದು ಬಾರ್ಡರ್ ಸೀರೆ ಉಟ್ಕೊಂಡಿದ್ದೀನಿ. ಸೊ ನಾನು ರಾಯರ ದರ್ಶನಕ್ಕೆ ಸೀರೆ ಉಟ್ಕೊಂಡು ಹೋಗ್ಬೇಕು ಅನ್ಕೊಂಡೆ. ಸೀರೆ ಎಲ್ಲ ತಗೊಂಡೋಗಿದ್ದೆ. ಮ್ಯಾಚಿಂಗ್ ಬಳೆ ಕೂಡ ತಗೊಂಡೋಗಿದ್ದೆ. ಬ್ಲೂ ಕಲರ್ ಇತ್ತು. ಸೊ ಬ್ಲೂ ಕಲರ್ ಬ್ಯಾಂಗಲ್ಸ್ ಕೂಡ, ಬಳೆ ಕೂಡ ಹಾಕೊಳ್ತಾ ಇದ್ದೆ. ಹಾಗೆ ಕಿವಿದು ಜುಮ್ಕಿ ಹಾಕೊಳ್ಳೋಣ ಸೀರೆಗೆ ಚೆನ್ನಾಗೆ ಅಂತ ಹೇಳಿ ಜುಮ್ಕಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈ ತರ ನಾನು ಫುಲ್ ರೆಡಿಯಾಗಿ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರು ಕೂಡ ಅವರು ಪಂಚೆ ಶಲ್ಲೆ ಎಲ್ಲ ಹಾಕೊಂಡು ಅವರು ರೆಡಿ ಆಗ್ಬೇಕಿತ್ತು. ಸರಿ, ರೆಡಿ ಆಗ್ತಾ ಇದ್ದಾರೆ. ಫಸ್ಟ್ ಹೆಣ್ಮಕ್ಳದೆಲ್ಲ ಮುಗಿಸ್ಬಿಡ್ಲಿ ಅಂತ ಹೇಳಿ ಅವ್ರು ಕುತ್ಕೊಂಡಿದ್ರು.
ನೋಡಿ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೊರಟಿದೀವಿ. ನಿನ್ನೆ ಜರ್ನಿ ಮಾಡ್ಕೊಂಡ್ಬಂದು ದರ್ಶನ ಮಾಡ್ಕೊಂಡು ಬಂದಿದ್ವಿ. ಬಟ್ ಇವಾಗ ಮತ್ತೆ ಎಲ್ಲರೂ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಹೋಗ್ತಾ ಇದ್ದೀವಿ. ಹಾಗೆ ರೆಡಿ ಆಗ್ತಾ ಇದ್ದೀನಿ ಇನ್ನು. ಸೊ ನಮ್ಮ ಮನೆಯವರು ಕೂಡ, ನಮ್ಮ ಅಣ್ಣ ಸ್ನಾನಕ್ಕೆ ಹೋಗಿದ್ದಾರೆ. ಒಬ್ಬೊಬ್ರದ್ದೇ ಸ್ನಾನ ಎಲ್ಲ ಆಗ್ಬೇಕು. ಎಷ್ಟೇ ಬೇಗ ಏನಪ್ಪ?
ಯಾರು ಬಂದೆ?
ನಿಂದೆ ಹಾಕು.
ಇದು ನಂದೇ.
ಅದು ನಿಂದೇನೆ. ಅಪ್ಪ ಟೀ ಶರ್ಟ್ ಹಾಕೊಂಡಿದ್ದಾರೆ. ಸೊ ಈಗ ರೆಡಿ ಆಗ್ಬಿಟ್ಟು ಮತ್ತೆ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಬನ್ನಿ, ನಿಮ್ಗೂ ತೋರಿಸ್ತೀನಿ. ಅಂದ್ರೆ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ ಅಲ್ವೇನ್ರಿ?
ಹೊರಗಡೆನೆ ತೋರ್ಸು.
ಸರಿ, ಓಕೆ. ಇವಾಗ ರೆಡಿಯಾಗಿ ಹೊರಡೋಣ ಬನ್ನಿ.
ಫೈನಲಿ ಎಲ್ಲರೂ ರೆಡಿ ಆಗಿದ್ದೀವಿ. ಸೊ ಅಣ್ಣನ ಮಗನೂ ಕೂಡ ಪಂಚೆ ಶಲ್ಲೆ, ಅಲ್ಲಿ ಹೋಗಿ ಟೀ ಶರ್ಟ್ ಎಲ್ಲ ತೆಗಿಬೇಕು, ಹಾಗಾಗಿ ಶಲ್ಲೆ ಎಲ್ಲ ತಗೊಂಡಿದ್ರೆ. ಸೊ ಇವಾಗ ರೆಡಿ ಆಗಿ ಹೋಗ್ತಾ ಇದೀವಿ. ಎಷ್ಟು ಬೇಗ ಹೋಗ್ಬೇಕು ಅಂತ ಅಂದ್ವಿ, ಬಟ್ ಓಕೆ, ಎಲ್ರು ಹೋಗ್ತಾ ಇದ್ರು. ನಾವು ಲಾಡ್ಜ್ ಮಾಡ್ಕೊಂಡಿದ್ವಲ್ಲ, ಸೊ ಅಲ್ಲೂ ಕೂಡ ಎಲ್ರು ರೆಡಿ ಆಗಿ ಹೋಗ್ತಾ ಇದ್ರು. ನಾವು ರೆಡಿ ಆಗೋಣ ರೆಡಿ ಆಗೋಣ ಬೇಗ ಬೇಗ ಅನ್ಕೊಂಡು ರೆಡಿ ಆಗಿ ಇಲ್ಲಿ ನೋಡಿ, ಅಜ್ಜಿ ಇತ್ತು. ಸೊ ಅಜ್ಜಿ ಎಲ್ಲರಿಗೂ ರಾಯರ್ದಿದು ಹಾಕ್ತಾ ಇದ್ರು, ಹಚ್ಚೆ ಹಾಕ್ತಾ ಇದ್ರು. ಎಲ್ಲರ ಹತ್ರನೂ ಹಾಕಿಸ್ಕೊಂಡ್ವಿ. ಸೊ ತುಂಬಾ ಕೇಳ್ತಾ ಇದ್ರು ಅಜ್ಜಿ ಕೂಡ. ಸರಿ ಆಯ್ತು, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಸೊ ದೇವ್ರದ್ದು ಒಂದು ನಾಮ ಇಟ್ಕೊಂಡು ಹೋಗ್ಬೋದು ಅಂತ ಹೇಳಿ ಎಲ್ರು ಹಾಕಿಸ್ಕೊಂಡ್ರು. ಹಾಗೆ ಹೂವು ತಗೊಂಡ್ವಿ. ಇಲ್ಲೂ ಕೂಡ ಅಜ್ಜಿ ಹತ್ರನೇ ನಾವು ಹೂವು ತಗೊಂಡಿದ್ವಿ. ಬಟ್ ಅಜ್ಜಿ ಫುಲ್ ಸ್ಟ್ರಾಂಗ್ ಇತ್ತು. ತುಂಬಾ ರೇಟು ಹೂವು ಅಲ್ಲಿ. ರೇಟ್ ಇದ್ರು ಪರವಾಗಿಲ್ಲ, ದರ್ಶನಕ್ಕಂತ ಹೋದಾಗ ಹೂವೆಲ್ಲ ತಗೊಂಡ್ ಹೋಗ್ಬೇಕು ಅಂತ ಹೇಳಿ ಹೂವೆಲ್ಲ ತಗೊಂಡ್ವಿ. ಸೊ ಇವಾಗ ನೋಡಿ ಒಳಗಡೆ ಹೋಗ್ತಾ ಇದೀವಿ. ಎಂಟ್ರೆನ್ಸು ಫುಲ್ಲು ಬೆಳಗಿನ ಜಾವ ಸೂರ್ಯ ಬೆಳಕು ಚೆನ್ನಾಗಿತ್ತು. ನೈಟ್ ನಾವು ದರ್ಶನ ಮಾಡ್ಕೊಂಡ್ವಿ, ಅವಾಗ ಒಂಥರ ವ್ಯೂ ನೋಡಿದ್ರೆ ಬೆಳಗ್ಗೆ ಒಂಥರ ವ್ಯೂ, ನೈಟು ಫುಲ್ಲು ಲೈಟ್ ಅಲ್ಲಿ, ನೈಟು ಕೂಡ ತುಂಬಾನೇ ಚೆನ್ನಾಗಿ. ಮಂತ್ರಾಲಯಕ್ಕೆ ಹೋದ್ರೆ ಎರಡ್ ತರಾನು ವ್ಯೂ ನೋಡ್ಬೋದು ನಾವು, ನೈಟು ಬೆಳಗ್ಗೆ ಅಂತ ಹೇಳಿ. ಒಳಗಡೆ ಬಂದ್ವಿ. ಆಕ್ಚುಲಿ ಮಂತ್ರಾಲಯದಲ್ಲಿ ಏನಪ್ಪಾ ನಂಗೆ ತುಂಬಾ ಇಷ್ಟ ಆಯ್ತು ಅಂತಂದ್ರೆ, ಎಷ್ಟು ಕ್ರೌಡು, ಎಷ್ಟು ರಶ್ ಇದ್ರೂನು ನಮ್ಗೆ ದರ್ಶನ ನಾವು ತುಂಬಾ ಕ್ರೌಡ್ ಅಲ್ಲಿ ಮಾಡಿದ್ವಿ. ನಮ್ಗೆ ತುಂಬಾ ಏನೋ ಗಿಜಿ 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 ತುಂಬಾ ಸುಸ್ತಾಯ್ತು ಅನ್ನೋ ಹಾಗೆ ಇಲ್ಲ. ನಾವು ಆರಾಮಾಗಿ ನೋಡಿ ಎಷ್ಟು ಜನ ಇದ್ದಾರೆ, ನಾವು ಮುಂದ್ಗಡೆನೂ ಜನ ಇದ್ದಾರೆ, ಹಿಂದ್ಗಡೆನೂ ಜನ ಇದ್ದಾರೆ, ಹೋಗ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಸೊ ಇಲ್ಲಿ ತುಂಬಾ ಫೆಸಿಲಿಟೀಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದರ್ಶನಕ್ಕೆ ತುಂಬಾ ಸ್ಟ್ರೆಸ್ ಮಾಡ್ಕೊಂಡು ಹೋಗೋದೇ ಇಲ್ಲ, ಏನ್ ಆರಾಮಾಗಿ ಹೋಗಿ ನಾವು ದರ್ಶನ ಮುಗಿಸ್ಕೊಂಡ್ ಬರ್ಬೋದು. ಇದು ನಂಗೆ ತುಂಬಾನೇ ಇಷ್ಟ ಆಯ್ತು ಮಂತ್ರಾಲಯದಲ್ಲಿ. ಸೊ ನಾವು ಬೇರೆ ಕಡೆ ಎಲ್ಲ ದರ್ಶನಕ್ಕೆ ಹೋದಾಗ ಆ ಲೈನ್ ಮುಂದೆ ಸಾಗದೇ ಇಲ್ಲ, ಅಷ್ಟು ಕ್ರೌಡ್ ಆಗಿರುತ್ತೆ, ರಶ್ ಆಗಿರುತ್ತೆ. ಸೊ ಮುಂದೆ ಹೋಗೋದೇ ಇಲ್ಲ ಲೈನು. ನಿಂತ್ಕೊಂಡು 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 ದರ್ಶನ ಮಾಡ್ಕೊಳೋದ್ಕಿಂತಾನೆ ಆಗ ಬೇಜಾರಾಗ್ಬಿಡುತ್ತೆ ನಮ್ಗೆ, ಏನಪ್ಪಾ ಇಷ್ಟು ರಶ್ ಇದೆ ಅಂತ ಹೇಳಿ. ಸೊ ಮಂತ್ರಾಲಯದಲ್ಲಿ ಈ ತರ ನಮ್ಗೆ ಎಷ್ಟೇ ಜನ ಇದ್ರೂನು, ಜನ ಜಂಗುಳಿ ಇದ್ರೂನು ನಮ್ಗೆ ಆರಾಮಾಗಿ ದರ್ಶನ ಮಾಡ್ಕೊಂಡು ದೇವರನ್ನು ಕೂಡ ನಾವು ತುಂಬಾ ಚೆನ್ನಾಗಿ ನೋಡಿದ್ವಿ. ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು. ಆ ರಶ್ ನಮ್ಗೆ ಅನ್ಸ್ಲಿಲ್ಲ. ನಿಜ ಯಾವಾಗ್ಲೇ ಹೋದ್ರುನು ನಮ್ಗೆ ಈ ತರನೇ ದರ್ಶನ ಆಗುತ್ತೆ ಅಂತ ಗೊತ್ತಾಯ್ತು. ಆಮೇಲೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಎಲ್ಲ ಬಂದು ಅಕ್ಷತೆ ಎಲ್ಲ ತಗೊಂಡ್ವಿ. ಆಮೇಲೆ ಇಲ್ಲಿ ಪ್ರಸಾದ ಸೇವೆ ಮಾಡ್ಬೇಕಿತ್ತು. ಸೊ ಅಲ್ಲಿ ಇದ್ರು ಒಬ್ರು ಪುರೋಹಿತರು, ಪ್ರಸಾದ ಸೇವೆ ಇದೆ ಅಂತ ಅಂದ್ರು. ಸರಿ, ನಮ್ಗೆ ಇನ್ನ ಈ ಅವಕಾಶ ಯಾವಾಗ ಸಿಗ್ಬೇಕು ಅಂತ ಹೇಳಿ ನಾವು ಅವ್ರು ಒಂದೇ ಮಾತಿಗೆ ನಮ್ಗೆ ಟೈಮ್ ಪಿಕಪ್ ಅಂದ್ರೆ ನಾವು ಎಲ್ಲ ಎಸ್ಟಿಮೇಟ್ ಹಾಕೊಂಡಿದ್ವಿ ಇಲ್ಲಿ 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 ಅಂತ ಹೇಳಿ. ಓಕೆ, ಲೇಟ್ ಆದ್ರೂ ಪರವಾಗಿಲ್ಲ, ಮತ್ತೆ ಮಂತ್ರಾಲಯಕ್ಕೆ ಬಂದಾಗ ಈ ತರ ನಮ್ಗೆ ಅವಕಾಶ ಸಿಗೋದು ಯಾವಾಗ ಅಂತ ಹೇಳಿ ಬಂದು ಅತ್ತಿಗೆ, ಅಣ್ಣ, ನಾನು, ಮಕ್ಕಳು ಎಲ್ಲ ಸೇರಿ ಪ್ರಸಾದ ಸೇವೆ ಮಾಡಿದ್ವಿ. ಸೊ ಒಂದ್ ಸ್ವಲ್ಪ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ ಒಳಗಡೆ ಬಂದ ತಕ್ಷಣ ನಮ್ಗೆ ಬೇಗ ಹೋಗ್ಲಿಕ್ಕೆ ಮನ್ಸಾಗಿಲ್ಲ. ಆ ಪುಟ್ಟಿ ಹಿಂದ್ಗಡೆ ನಮ್ ಹಿಂದ್ಗಡೆ ಪುಟ್ಟಿ ಇದೆ ಅಲ್ಲ, ಸೊ ಒಂದ್ ಕಡೆ ಪುಟ್ಟಿನೂ ತುಂಬಿಸ್ತಿದ್ರು, ಇನ್ನೊಂದ್ ಕಡೆ ಪುಟ್ಟಿನೂ ನಾನು ಮಕ್ಕಳು ಎಲ್ಲ ಆ ಪುಟ್ಟಿಲ್ ಹಾಕಿ ಫುಲ್ ತುಂಬಿಸಿದ್ವಿ. ಸೊ ಒಂದು 2-3 ಟ್ರೇ, ನಾನು ನಮ್ಮ ಮನೆಯವ್ರು ಸೇರಿ ಒಂದ್ 2-3 ಟ್ರೇ ಖಾಲಿ ಮಾಡಿದ್ವಿ. ನಮ್ಮ ಅಣ್ಣ ಅವರು ಎಲ್ಲ ಸೇರಿ ಅವ್ರು ಒಂದಷ್ಟು ಟ್ರೇ ಖಾಲಿ ಮಾಡಿದ್ರು. ನಂಗಂತೂ ತುಂಬಾ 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 ಖುಷಿ ಆಯ್ತು. ಹಾಗೆ ರಾಘವೇಂದ್ರ ಸ್ವಾಮಿಗೆ ಈ ಪ್ರಸಾದನೇ ತುಂಬಾ ಮೇನ್ ಅಂತೆ. ಸೊ ಅದು ತುಂಬಾ ಖುಷಿ ಆಯ್ತು. ಲಡ್ಡು ಕೊಡ್ತಾರೆ, ಬಟ್ ಈ ಪ್ರಸಾದ ತುಂಬಾ ಶ್ರೇಷ್ಠ ರಾಘವೇಂದ್ರ ಸ್ವಾಮಿಗೆ ಅಂತ ಹೇಳಿದ್ರು. ಆಮೇಲೆ ನಾವು ಪ್ರಸಾದ ಎಲ್ಲ ಸೇವೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಪುರೋಹಿತರು ಎಲ್ಲರಿಗೂ ಪ್ರಸಾದ ಸೇವೆ ಮಾಡಿದವ್ರಿಗೆಲ್ಲ ಆ ಪ್ರಸಾದ ಕೊಡ್ತಾ ಇದ್ರು. ಇನ್ನಷ್ಟು ಖುಷಿ ಆಗ್ಬಿಡ್ತು ನಂಗೆ. ಅಂದ್ರೆ ಅಲ್ಲಿ ನಾವು ತೆಕ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿದ್ರು, ಬಟ್ ಅವರೇ ಆಮೇಲೆ ಕೊಟ್ರು ನಮ್ಗೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಸೊ ಊರಿಗೆಲ್ಲ ತಗೊಂಡ್ ಬಂದ್ವಿ. ಇದು ರಾಯರಿಗೆ ತುಂಬಾ ಇಷ್ಟವಾದ ಪ್ರಿಯವಾದ ಪ್ರಸಾದ ಅಂತ ಅಂದಾಗ ನಾವು ತಿನ್ಕೊಂಡ್ಬಿಟ್ಟು ಊರಿಗೂ ಕೂಡ ತಗೊಂಡ್ ಬಂದ್ವಿ. ಸೊ ನೋಡಿ ಎಲ್ರಿಗೂ ಕೊಡ್ತಾ ಇದಾರೆ, ಒಂದ್ ಕವರು ಕೂಡ ಕೊಟ್ರು ಹಾಕೊಂಡ್ ಹೋಗಿ ಅಂತ ಹೇಳಿ.
ಸೊ ಈ ಪ್ರಸಾದ ಸೇವೆ ದರ್ಶನ ಕೂಡ ಚೆನ್ನಾಗಾಯ್ತು. ಪ್ರಸಾದ ಸೇವೆ ಮಾಡಿದ್ದು ಇನ್ನಷ್ಟು ಖುಷಿ ಆಯ್ತು. ಸೊ ನಮ್ ಪ್ಲಾನ್ ಎಲ್ಲ ಉಲ್ಟಾ ಪಲ್ಟಾ ಆದ್ರೂ ಪರವಾಗಿಲ್ಲ, ನಾವು ಮಂತ್ರಾಲಯದಲ್ಲಿ ತುಂಬಾ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ ಟೈಮು. ಆಮೇಲೆ ಹಿಂದಿನ ದಿನ ಏಕಾದಶಿ ಇತ್ತು. ಸೊ ಹಾಗಾಗಿ ಪ್ರಸಾದ ಇರ್ಲಿಲ್ಲ ಅಂತೆ. ಮಾರನೇ ದಿನ ನಮ್ಗೆ ಬೇಗನೆ ಪ್ರಸಾದ ಇದೆ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೇಳಿ ಅಲ್ಲಿ ಕೂಡ ಬಂದ್ವಿ. ಇಲ್ಲಿ ಅನ್ನ ಸಾಂಬಾರು, ಪಾಯಸ, ಮೊಸರನ್ನ ತುಂಬಾ ಚೆನ್ನಾಗಿತ್ತು ಪ್ರಸಾದ. ಅನ್ನ ಸಾಂಬಾರು ಕೂಡ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಫಸ್ಟ್ ಅನ್ನ ಸಾಂಬಾರು ಕೊಟ್ಟು ಆಮೇಲೆ ಸ್ವೀಟು ಎಲ್ಲ ಕೊಟ್ರು. ಸೊ ಆಮೇಲೆ ರವೆ ಪಾಯಸ ಮಾಡಿದ್ರು, ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಸೊ ಒಂದ್ ಲೈನ್ ಅಲ್ಲಿ ಫುಲ್ ನಾವು ಕುತ್ಕೊಂಡು ಊಟ ಮಾಡಿದ್ವಿ, ಒಂಥರ ಖುಷಿ ಆಯ್ತು. ಆಮೇಲೆ ಊಟ ಮಾಡ್ಕೊಂಡ್ ಬಂದು ಹೊರಗಡೆ ಬಂದ್ವಿ. ಸೊ ಇಲ್ಲಿ ಒಬ್ರು ಭರತನಾಟ್ಯ ಪ್ರೋಗ್ರಾಮ್ ಇತ್ತು ಅನ್ಸುತ್ತೆ, ಭರತನಾಟ್ಯ ಎಲ್ಲ ಮಾಡ್ತಾ ಇದ್ರು. ಒಟ್ನಲ್ಲಿ ಟೋಟಲಿ ಮಂತ್ರಾಲಯ ಒಂದು ಏನು ಸರೌಂಡಿಂಗ್ ಇದೆ ಅಲ್ಲಿ ನಮ್ಗೆ ತುಂಬಾ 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 ಖುಷಿ ಆಯ್ತು. ಎಲ್ಲೂ ನಮ್ಗೆ ಜನಜಂಗುಳಿ, ನಮ್ಗೆ ತ್ರಾಸಾಯ್ತು, ಬಿಸ್ಲು, ಬೇಗ ಹೋಗ್ಬೇಕು ಅಂತಾನೆ ಅನ್ಸಿಲ್ಲ. ಆಮೇಲೆ ಇಲ್ಲಿಂದ ನಾವು ಪಂಚಮಹಾಕ್ಷೇತ್ರ ಅಂತ ಮಂತ್ರಾಲಯದಿಂದ ಒಂದು 65 ಕಿಲೋಮೀಟರ್ ಪಂಚಮಹಾಕ್ಷೇತ್ರ ಅಂತ ಹೇಳಿ ಫಸ್ಟ್ ನಮ್ಗೆ ಆಂಜನೇಯ ದರ್ಶನ ಆಯ್ತು. ಸೊ ಆಂಜನೇಯ ದರ್ಶನನು ಕೂಡ ನಮ್ಗೆ ತುಂಬಾನೇ ಖುಷಿ ಆಯ್ತು. ರಾಯರ ಶಿಷ್ಯ ಆಂಜನೇಯ ಅಂತೆ. ಆಕ್ಚುಲಿ ತುಂಬಾ ಸ್ಟೋರಿನೇ ಇದೆ, ಅಂದ್ರೆ ಅದೆಲ್ಲ ತಿಳ್ಕೊಬೇಕು. ಸೊ ನನ್ಗಂತೂ ಅರ್ಧ ಬರ್ಧ ಅರ್ಧ ಬರ್ಧ ಗೊತ್ತಾಯ್ತು ಅಷ್ಟೇ, ಬಿಟ್ರೆ ಫುಲ್ಲು ಗೊತ್ತಿಲ್ಲ. ರಾಯರ ದರ್ಶನ ಮುಗಿಸ್ಕೊಂಡು ಈ ತರ ಪಂಚಕ್ಷೇತ್ರಕ್ಕೆ ನಾವು ಆಟೋ ಮಾಡ್ಕೊಂಡ್ ಬಂದ್ವಿ. ಆಂಜನೇಯ ಸ್ವಾಮಿ ನೋಡಿ ಎಷ್ಟು ಎತ್ತರವಾಗಿ ಎಷ್ಟು ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು. ಬಟ್ ನಾವು ಟೈಮ್ ಪಿಕಪ್ ಮಾಡ್ಬೇಕಿತ್ತಲ್ಲ, ಬೇಗ ಬೇಗ ದರ್ಶನ ಮಾಡ್ಕೊಂಡು ಇದ್ದೇ ಇರುತ್ತಲ್ಲ ನಮ್ದು ಹೋದಾಗ ಆ ಪ್ಲೇಸ್ ಇಂದು ಫೋಟೋಸು ಅದು ಇದು ಅಂತೇಳಿ ಸ್ವಲ್ಪ ಅಲ್ಲೇ <laughs> ಲೇಟ್ ಆಗ್ಬಿಡುತ್ತೆ. ಅಷ್ಟು ದೂರ ಹೋಗಿರ್ತೀವಿ, ಫೋಟೋಸ್ ಎಲ್ಲ ತೆಕ್ಕೊಂಡಿಲ್ಲ ಅಂದ್ರೆ ಮತ್ತೆ ನಮ್ ಮನ್ಸಿಗೆ ಒಂಥರ ಅನ್ಸ್ತಿರುತ್ತೆ. ಸೊ ಯಾರೇ ನೀವು ಮಂತ್ರಾಲಯಕ್ಕೆ ಹೋದ್ರೆ ಈ ಪಂಚಮಹಾಕ್ಷೇತ್ರಗಳಿಗೆ ಹೋಗ್ ಬನ್ನಿ. ಸುಮಾರ್ ಜನ ಇತ್ತೀಚೆಗೆ ಹೋಗ್ತಾರಂತೆ, ಬಟ್ ಕೆಲವ್ರಿಗೆ ಗೊತ್ತಿರಲ್ಲ.
ನೋಡಿ ದೂರದರ್ಗ ರಾಹುಲ ತೆಗಿತೀವಿ. ಬರಿಂಗೆರೆ ಬರಿಂಗೆರೆ ಇದನ್ನ ವಿಡಿಯೋ. ಮಂತ್ರಾಲಯ ದರ್ಶನ ಎಲ್ಲ ಮುಗಿಸ್ಕೊಂಡು ಹೇಳ್ರಿ.
ಪಂಚಮುಖಿಗೆ ಹೋಗ್ತಾ ಇದೀವಿ.
ಪಂಚಮುಖಿ ಮತ್ತೆ ಬಿಚ್ಚಾಲೆ.
ಬಿಚ್ಚಾಲೆ.
ಸೊ ಇಲ್ಲಿ ಆಂಜನೇಯ ದರ್ಶನ ಮಾಡ್ಕೊಂಡ್ವಿ. ಇವಾಗ ಪಂಚಮುಖಿ ಮತ್ತೆ ಬಿಚ್ಚಾಲೆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಮ್ದು ವೆಹಿಕಲ್ ಇದ್ರು ರೂಟ್ ಎಲ್ಲ ಗೊತ್ತಿಲ್ಲ.
ಯಾಲಿಸ್ಗೆ ತೂ ಬಿ ಅನಿಕಾಯ.
ಸೊ ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದೀವಿ. ಒಂದು ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಇದು, ಖುಷಿ ಆಗ್ತಾ ಇದೆ.
ಇವ್ರ ಹೆಸರು ಸಂಜನಾ ಅಂತ. ಇಲ್ಲಿದ್ದಾರೆ ನೋಡಿ ಇವ್ರು ಸಂಜನಾ.
ನಮ್ಮ ಅಕ್ಕೆ ಸುಸ್ತಾಗಿ ಕುತ್ಕೊಂಡಿದ್ದಾರೆ. ನಮ್ಮ ಅಣ್ಣ ಮತ್ತೆ ಇವರು ಹಿಂದ್ಗಡೆ ಕುತ್ಕೊಂಡಿದ್ದಾರೆ. ಇಲ್ಲಿ ಅಣ್ಣನ ಮಗ ಏನೋ ಹಾಯ್ ಬನ್ನಿ. ಸೊ ಇವಾಗ ಬನ್ನಿ, ಯಾವ್ಯಾವ ದೇವಸ್ಥಾನ ದರ್ಶನ ಮಾಡ್ತೀವಿ ತೋರಿಸ್ತೀವಿ.
ವಿಡಿಯೋ ಮಾಡ್ತಾ ಇರೋರು ಇವ್ರ ಮಗ.
ನೋಡಿ ಹೋಗ್ತಾ ಇದೀವಿ. ಹೋಗ್ತಾ ತುಂಗಭದ್ರಾ ನದಿ ಇದು. ಸೊ ನಮ್ಮ ಊರಿನ ಹರಿಹರದಲ್ಲಿ ತುಂಗಭದ್ರಾ, ಈ ತುಂಗಭದ್ರಾ ಸೇರಿದೆ ಅಂತೆ. ಸೊ ತುಂಬಾನೇ ಖುಷಿ ಆಯ್ತು ನನ್ಗೆ, ತುಂಗಭದ್ರಾ ನಮ್ ಊರಿನ ತುಂಗಭದ್ರಾ ಅಂತ ಹೇಳಿ. ಸೊ ಆಮೇಲೆ ಇಲ್ಲಿ ನೋಡಿ ಬಳೆ ಬಿಚ್ಚಾಲೆ, ಇದು ಮೇನ್ ಆಗಿ ಸ್ಟೋರಿ ಕೇಳಿ. ಬಳೆ ಬಿಚ್ಚಾಲೆ ದೇವ್ರಿಗೆ ನೀವು ಏನೇ ಬೇಡ್ಕೊಂಡ್ರು ನೀವು ಊರ್ ತಲುಪೋ ತನಕನೇ ಅದು ನಿಮ್ ಆಸೆ ಎಲ್ಲ ಆಕಾಂಕ್ಷೆ ಎಲ್ಲ ಈಡೇರಿಸುತ್ತೆ. ಸೊ ತುಂಬಾ ಪವರ್ಫುಲ್ ದೇವರು. ಸೊ ಇಲ್ಲಿ ಬಳೆ ಬಿಚ್ಚಾಲೆ ದೇವಸ್ಥಾನಕ್ಕೆ ತುಂಬಾ ಜನ ಬಂದು ಅಲ್ಲಿ ನಾಗಪ್ಪಂದು ಎಲ್ಲ ಇದೆ. ಸೊ ಅಲ್ಲಿ ಬೇಡ್ಕೊಳ್ತಾರೆ, ಬೇಡ್ಕೊಂಡಿದ್ದೆಲ್ಲ ಆಗಿದೆ ಅಂತೆ ಸುಮಾರು ಜನ ಹೇಳ್ತಾ ಇದ್ರು. ಹಾಗೆ ಇಲ್ಲಿ ಪ್ರಸಾದ ಕೂಡ ಇದೆ. ಇಲ್ಲೂ ಕೂಡ ಅನ್ನ ಸಾಂಬಾರು, ಟೊಮೊಟೊ ಗೊಜ್ಜು ಏನೋ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಆಮೇಲೆ ಮಜ್ಜಿಗೆ ಕೂಡ, ಮಜ್ಜಿಗೆ ಅನ್ನ ಮಜ್ಜಿಗೆ ಎಲ್ಲ ಇತ್ತು. ತುಂಬಾ ರಶ್ ಇತ್ತು ಇಲ್ಲೂ ಕೂಡ. ಸೊ ಫುಲ್ ರಶ್ ಅಂದ್ರೆ ರಶ್. ಮಂತ್ರಾಲಯ ದರ್ಶನ, ರಾಯರ ದರ್ಶನ ಮುಗಿಸ್ಕೊಂಡು ಎಲ್ಲ ಇಲ್ಲಿ ಬಂದಿರ್ತಾರೆ ಜನ. ಹಾಗೆ ಇಲ್ಲಿ ಏನಪ್ಪಾ ಅಂದ್ರೆ ಬಳೆ ಬಿಚ್ಚಾಲದಲ್ಲಿ ರಾಯರು ತಪಸ್ಸು ಮಾಡಿದ ಸ್ಥಳ ಅಂತ ಇದು. ನೋಡಿ, ಉಗ್ರ ನರಸಿಂಹ ದೇವ್ರು ಇದೆ. ಇಲ್ಲಿ ಎಲ್ಲಾ ದೇವ್ರುನು ನಿಮ್ಗೆ ನಾಗಪ್ಪ ಸ್ವಾಮಿ, ಉಗ್ರ ನರಸಿಂಹ, ಬಳೆ ಬಿಚ್ಚಾಲೆ ದೇವ್ರು, ಆಮೇಲೆ ರಾಯರು ತಪಸ್ಸು ಮಾಡಿದ್ದು ಇಲ್ಲೇ ಅಂತೆ. ಇಲ್ಲಿ ತಪಸ್ ಮಾಡ್ಕೊಂಡು ಇನ್ನೊಂದ್ ಸ್ಥಳಕ್ಕೆ ಹೋಗಿ ಅಲ್ಲಿ ವಿಶ್ರಾಮ ತಗೊಂಡಿರೋದಂತೆ. ನೋಡಿ ಇಲ್ಲಿ ನಾವು ಏನೇ ಮನ್ಸಿಂದ ಬೇಡ್ಕೊಂಡ್ರು ತುಂಬಾ ಸತ್ಯವಾಗಿ ನಡೆಯುತ್ತಂತೆ. ನಮ್ಮ ಅಣ್ಣನ್ ಫ್ರೆಂಡು ಒಬ್ರು ಇಲ್ಲಿ ಸೊ ಬೇಡ್ಕೊಂಡಿದ್ರಂತೆ, ಅವ್ರ ಊರು ಹೋಗೋ ಅಷ್ಟ್ರೊಳಗೆ ಅದು ಸಕ್ಸಸ್ ಆಯ್ತು ಅಂತ ಹೇಳಿ ಬಂತಂತೆ. ಸುಮಾರು ಜನ ಅನ್ಕೊಂಡಿದ್ದೆಲ್ಲ ಆಗಿದೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ನಮಸ್ಕಾರ ಮಾಡಿ ನೋಡ್ಕೊಂಡು ಬಂದ್ವಿ. ಹಾಗೆ ಇಲ್ಲೂ ಕೂಡ ಬಳೆ ಬಿಚ್ಚಲಮೆಯಲ್ಲಿ ಅಕ್ಷತೆ ಕೊಟ್ರು. ಆ ಅಕ್ಷತೆಯನ್ನ ನಾವು ತಲೆ ಮೇಲೆ ಎರಡು ಕಾರ್ಡ್ ಹಾಕೊಂಡು ಎಲ್ಲೂ ಕೆಳಗಡೆ ಬೀಳ್ದಂಗೆ ನಾವು ಮನೆ ಊರಿಗೆ ತಗೊಂಬಂದು ಒಂದ್ ಬಾಕ್ಸ್ ಅಲ್ಲಿ ಹಾಕಿ ಸಂಗ್ರಹಿಸಿ ಇಟ್ರೆ, ಸೊ ನಾವು ಏನೋ ಶುಭ ಕಾರ್ಯಕ್ಕೆ ಹೋದಾಗ ಇಲ್ಲ ಮಕ್ಕಳು ಎಕ್ಸಾಮು ಏನಾದ್ರು ಹೀಗೆ ಹೋದಾಗ ಒಂದ್ ಎರಡೆರಡು ಕಾರ್ಡ್ ಹಾಕೊಂಡು ಹೋದ್ರೆ ತುಂಬಾನೇ ಶ್ರೇಷ್ಠ, ತುಂಬಾನೇ ಒಳ್ಳೇದಾಗುತ್ತಂತೆ. ಹಾಗೆ ನೋಡಿ ಬಳೆ ಬಿಚ್ಚಲಮ್ಮ ದೇವ್ರು. ಸೊ ಖಂಡಿತ ನೀವು ಮಂತ್ರಾಲಯಕ್ಕೆ ಹೋಗೋದಾದ್ರೆ ಇಲ್ಲೆಲ್ಲ ಹೋಗ್ ಬನ್ನಿ, ತುಂಬಾ ಒಳ್ಳೇದಾಗುತ್ತೆ. ಸತ್ಯ ಸತ್ಯವಾದ ನಡೆದಿರೋ ಘಟನೆಗಳು ಇದೆ. ನಾನು ಅಷ್ಟೇ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಬಂದೆ. ಸೊ ಯಾರೆಲ್ಲ ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ನಾವು ಒಬ್ರಿಗೆ ಒಳ್ಳೇದ್ ಮಾಡಕ್ಕಾಗಿಲ್ಲ ಅಂದ್ರೆ, ಒಬ್ರಿಗೆ ಒಳ್ಳೇದ್ ಮಾಡಕ್ಕಾಗಿಲ್ಲ ಅಂದ್ರೂ ಕೆಟ್ಟದ್ ಮಾತ್ರ ಬಯಸ್ಬಾರ್ದು ಅಂತಾರೆ. ಸೊ ನಾವು ಹಾಗೆ ನಾವು ಹೋದಾಗೆಲ್ಲ ಹೋದ್ ಕಡೆ ಎಲ್ಲ ಎಲ್ಲರಿಗೂ ಚೆನ್ನಾಗಿಡಪ್ಪ ಅಂತಾನೆ ಕೇಳ್ಕೊಂಡ್ ಬರೋದು. ಹಾಗೆ ಬಳೆ ಬಿಚ್ಚಾಲೆಯಲ್ಲಿ ನಾವು ಪ್ರಸಾದ ಎಲ್ಲ ತಗೊಂಡು ಅಲ್ಲಿ ಎಲ್ಲ ನಮಸ್ಕಾರ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಇಲ್ಲಿ ನೋಡಿ ಕಾಣ್ತಾ ಇರ್ಬೋದು ಎಷ್ಟೊಂದು ದುಡ್ಡೆಲ್ಲ ಹಾಕಿದ್ದಾರೆ, ಚಿಲ್ಲರೆ ದುಡ್ಡು ಎಲ್ಲ ಹಾಕಿದ್ದಾರೆ. ಇಲ್ಲಿ ರಾಯರು ವಿಶ್ರಾಮಿಸಿದ್ರಂತೆ, ಅಲ್ಲಿ ಜಪ ಮಾಡಿ ಆಮೇಲೆ ಇಲ್ಲಿ ಬಂದವರು ವಿಶ್ರಾಮ ತಗೊಂಡಿದ್ದು ಈ ಸ್ಥಾನ ಅಂತೆ, ಈ ಜಾಗ ಅಂತೆ. ಇಲ್ಲಿ ಅವರು ವಿಶ್ರಾಮ ತಗೊಂಡಿದ್ದು. ಸೊ ಹಾಗಾಗಿ ಇದನ್ನ ಅವರು ಇದ್ರಿಂದನೇ ಇದು ಮಾಡಿದ್ದಾರೆ. ಸೊ ಇಲ್ಲಿ ಬಂದು ದಕ್ಷಿಣೆ ಎಲ್ಲ ಹಾಕ್ತಾರೆ, ನಾವು ಕೂಡ ಹಾಕಿ ಇಲ್ಲೂ ಕೂಡ ನಮಸ್ಕಾರ ಮಾಡಿದ್ವಿ. ತುಂಬಾ ಖುಷಿ ಆಯ್ತು. ಸೊ ನಮ್ಮಮ್ಮ ಅವರು ಹೋಗಿದ್ರಂತೆ, ಬಟ್ ಈ ಕಡೆ ಈ ಸೈಡ್ ಎಲ್ಲ ಹೋಗಿಲ್ಲ ನಾವು.
ಮಂತ್ರಾಲಯ ನೋಡ್ಕೊಂಡ್ ಬಂದ್ವಿ ಅಂತ ಹೇಳಿದ್ರು. ನೋಡಮ್ಮ ಇಲ್ಲೆಲ್ಲ ಇದೆ, ನಮಗೂ ಗೊತ್ತಿರ್ಲಿಲ್ಲ. ಅಣ್ಣ ಹೇಳಿದ್ರು ಆ ಕಡೆ ಎಲ್ಲ ಹೋಗ್ ಬನ್ನಿ ಅಂತ ಹೇಳಿ. ಸೊ ಒಂದು ಒಳ್ಳೆ ದರ್ಶನ ಆಯ್ತು ಮಂತ್ರಾಲಯದಿಂದ. 65 ಕಿಲೋಮೀಟರ್ ಹೋಗಿ ಬರಕ್ಕೆ 65 ಕಿಲೋಮೀಟರ್ ಅಂತೆ. ಹಾಗೆ ರಾಯರ ಮನೆ ದೇವರು ವಿಠಲ ಮತ್ತೆ ವೆಂಕಟರಮಣ ಅಂತೆ. ಸೊ ರಾಯರು ಪ್ರತಿದಿನ ನಿತ್ಯ ತನ್ನ ಮನೆ ದೇವರಿಗೆ ಪೂಜೆ ಮಾಡ್ತಿದ್ರಂತೆ. ಸೊ ಇಲ್ಲಿ ವಿಠಲ ಒಂದು ಇದಿದೆ. ಸೊ ಮತ್ತೆ ಮುಂದೆ ಹೋದ್ರೆ ಏನು ವಿಡಿಯೋ ಮಾಡಕ್ ಆಗಿಲ್ಲ. ಸೊ ಅಲ್ಲಿ ರಾಯರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು, ಕೇಳ್ಕೊಂಡು ಬಂದ್ವಿ. ಹಾಗೆ ಇದೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ, ಇಲ್ಲೂ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲೂ ಫುಲ್ ರಶ್ ಇತ್ತು, ಲೈನ್ ನಿಂತ್ಕೊಂಡು ಹೋಗ್ತಾ ಇದ್ವಿ. ಸೊ ಇದು ದರ್ಶನ ಮುಗಿಸ್ಕೊಂಡು ಮತ್ತೆ ನಾವು ಮಂತ್ರಾಲಯಕ್ಕೆ ರಿಟರ್ನ್ ಹೋಗ್ಬೇಕು. ಸೊ ಫುಲ್ಲು ಬೆಳಗ್ಗೆಯಿಂದಾನು ನಾವು ಬೆಳಗ್ಗೆ ಎದ್ದಿದ್ದು, ರಾಯರ ದರ್ಶನ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹಂಗೆ ಈ ಕಡೆ ಬಂದಿರೋದು. ಸೊ ಇಲ್ಲಿ ನೋಡಿ, ಆಂಜನೇಯ ಸ್ವಾಮಿ ಪಾದಕ್ಕೆ ಇಲ್ಲಿ ಅಂತ್ರ ಎಲ್ಲ ಹಾಕ್ತಾ ಇದ್ರು. ರಾಯರ ಗದೆಯಲ್ಲಿ ಕಟ್ತಾ ಇದ್ರು, ಮಕ್ಳಿಗೆ, ದೊಡ್ಡವ್ರಿಗೆ ಎಲ್ಲ, ಗಂಡ್ ಮಕ್ಳಿಗೆಲ್ಲ ಕಟ್ತಾ ಇದ್ರು.
ನೋಡಿ, ಮಂತ್ರಾಲಯ ಮುಗಿಸ್ಕೊಂಡು ಇಲ್ಲಿ ಪಂಚಮುಖಿ ದೇವಸ್ಥಾನ ನಮಗೆ ಗೊತ್ತಿರಲಿಲ್ಲ. ಸೊ ಇವರು ತುಂಬಾ ಭಾಷಾ ಅವರು ನಮಗೆ ನನ್ನ ಮಗ ಮತ್ತೆ ನಮ್ಮ ಮನೆಯವರು ಸಿಕ್ಕರು.
ಭಾಷಾ ಭಾಷಾ.
ಸೊ ತುಂಬಾ ಚೆನ್ನಾಗಿ ಮಾತಾಡ್ಕೊಂಡು ನಮ್ಮವ್ರ ಜೊತೆಗೆ ನಮ್ಮ ಜೊತೆಗೆ ನಮ್ಮವರಾಗಿ ಎಲ್ಲ ಕಡೆ ತೋರಿಸಿ ಪಾಪ ತುಂಬಾ ಹೊತ್ತು ವೇಟ್ ಕೂಡ ಮಾಡಿದ್ರು, ತುಂಬಾ ರಶ್ ಇತ್ತು. ಸೊ ಅವರು ಮಾತಾಡ್ತಾರೆ.
ನೀವು ಯಾವಾಗಾರ ಮಂತ್ರಾಲಯ ಬಂದಾಗ
ಸರಿ, ಯಾವಾಗಾದ್ರೂ ಮಂತ್ರಾಲಯಕ್ಕೆ ಬಂದಾಗ ಸೊ ಇವ್ರ ನಂಬರ್ ಮೆನ್ಷನ್ ಮಾಡಿರ್ತೀನಿ ನೋಡಿ, ಇವರು ಸೆಲ್ ನಂಬರು. ಸೊ ಬಂದರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ. ನಿಜವಾಗ್ಲೂ ತುಂಬ ಒಳ್ಳೆ ವ್ಯಕ್ತಿ, ತುಂಬ ಚೆನ್ನಾಗಿ ನಮ್ಮ ಜೊತೆಗೆ ಮಾತಾಡಿಕೊಂಡು ನಗಾಡ್ಸ್ಕೊಂಡು ತುಂಬ ಟೈಮ್ ಆದ್ರೂ ವೇಟ್ ಮಾಡಿದ್ದಾರೆ.
ಟ್ರೀಟ್ ಕೊಡ್ತಾರೆ,
ಸೊ ನೀವು
ಟ್ರೀಟ್ ಕೊಡ್ತಾರೆ.
ಮಾತಾಡಿ ಭಾಷಾ ಅವರೇ.
ಎಲ್ಲರೂ ಯಾರಾದರೂ ಮಂತ್ರಾಲಯಕ್ಕೆ ಬರೋರು ದಯವಿಟ್ಟು ಈ ಕಡೆ ಪಂಚಮುಖಿ ಬಿಚ್ಚಾಲಿ ಅಂತ ಒಂದು ರಾಯರ ಸಂಬಂಧಪಟ್ಟಿದ್ದು 5 ಪ್ಲೇಸ್ ಇದೆ. ಕೆಲವರು ಗೊತ್ತಿರೋರು ಇರ್ತಾರೆ, ಕೆಲವರು ಗೊತ್ತಿಲ್ಲದಿರೋರು ಇರ್ತಾರೆ. ಬಂದಮೇಲೆ ನಮ್ಮ ಆಟೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಎಲ್ಲರೂ ಬಂದಮೇಲೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಇದೇ ಥರ ಸುತ್ತಾಡಿಸ್ಕೊಂಡು ಮತ್ತು ನಿಮ್ಗೆ ಎಲ್ಲಿ ರೈಲ್ವೆ ಸ್ಟೇಷನ್ ಬೇಕು ಎಲ್ಲಿ ಬೇಕಲ್ಲಿ ಡ್ರಾಪ್ ಮಾಡಿಕೊಂಡು ನಿಮ್ಗೆ ಈ ಥರ ತೋರಿಸ್ಕೊಂಡು ಬರ್ತೀವಿ ಸರ್.
ತುಂಬ ಪೇಷನ್ಸಿಂದ ವೇಟ್ ಮಾಡಿದ್ದಾರೆ. ತುಂಬ ಕ್ರೌಡ್ ಕೂಡ ಇದೆ, ಆದರೂ ಅಷ್ಟು ಕ್ರೌಡಲ್ಲೂ ನಮಗೆ ಲೇಟ್ ಆದರೂ ಪರವಾಗಿಲ್ಲ ದರ್ಶನ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ತುಂಬಾ ಖುಷಿ ಆಯಿತು ನಿಮಗೆ ಭೇಟಿಯಾಗಿ. ಸೊ ನೆಕ್ಸ್ಟ್ ಬಂದಾಗ ಪಕ್ಕ ನಿಮಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಜೊತೆಗೆ ಎಲ್ಲ ಕಡೆ ಪಂಚಮುಖಿ ದೇವಸ್ಥಾನಗಳನ್ನು ತಿರುಗ್ತೀವಿ. ಸೊ thank you. ನಮಗೆ ಪಂಚಮುಖಿ ಗೊತ್ತಿರಲಿಲ್ಲ.
Roopa Devaraj channel
ಈ ಚಾನೆಲ್ ಹೆಸರು ರೂಪಾ ದೇವರಾಜ್ ಅಂತ ಹೇಳ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
post ಮಾಡಿ.
Thank you, thank you so much Basha ಅವರೇ. Thank you, thank you.
ನೋಡಿ, ರೂಮ್ ಇವಾಗ ಚೆಕ್ಔಟ್ ಮಾಡಿ ಹೊರಟಿದ್ವಿ. ಮಂತ್ರಾಲಯ ಎಲ್ಲ ಕಡೆನೂ ನೋಡಿಕೊಂಡು ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ಆನ್ the way Ballari ಮೇಲೆ ಹೋಗ್ತೀವಿ. ಎಲ್ಲರೂ ಬರ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರಿಗೆ ಇಲ್ಲಿಂದ ಹೊರಡೋಕ್ಕೆ ಮನ್ಸು ಬರ್ತಾ ಇಲ್ಲ, ಇನ್ನೂ ಇರಬೇಕು ಅನಿಸ್ತಾ ಇದೆ. ಮತ್ತೆ ಬರೋದಿದ್ದೇ ಇದೆ ಅಲ್ವೇನ್ರಿ? ಸೊ ಇವಾಗ ಚೆಕ್ಔಟ್ ಮಾಡಾಯಿತು, ಇವಾಗ
ಆಶೀರ್ವಾದ ಇದ್ರೆ ಬಂದೇ ಬರ್ತೀವಿ ಬಾ.
ಆಶೀರ್ವಾದ ಯಾವತ್ತೂ ಇದ್ದೇ ಇರ್ತದೆ ಗುರುದು. ಸೊ ಇವಾಗ ಗಾಡಿ ಹತ್ರ ಹೋಗ್ತಾ ಇದ್ದೀವಿ. ಅಷ್ಟು ಖುಷಿ ಆಯಿತು ಮಂತ್ರಾಲಯ ನಮಗೆಲ್ಲ. ಇವತ್ತು ಸಂಡೇ ಬೇರೆ, ಎಲ್ಲ ಖಾಲಿ ಆಗ್ತಾ ಇದೆ. ಬನ್ನಿ, ಇವಾಗ ಗಾಡಿಯಲ್ಲಿ ಲಗೇಜ್ ಎಲ್ಲ ಹಾಕಿ ಹೊರಡೋದೆ.